ವಕ್ತಾರರು. ಅವ್ರ ಪಾರ್ಟಿ ಎಷ್ಟು ವರ್ಷ ಬಜೆಟ್ ಮಂಡಿಸಿದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವರೆಲ್ಲ ಇದ್ದಾಗ ರೈಲ್ವೆ ಬಡ್ಜೆಟ್ ಬೇರೆ, ಜನರಲ್ ಬಡ್ಜೆಟ್ ಬೇರೆ, ಎರಡೆರಡು ಬಡ್ಜೆಟ್ ಮಂಡಿಸ್ತಾ ಇದ್ರು. ಎರಡು ಬಡ್ಜೆಟ್ ಮಂಡಿಸಿದ್ರು ರೈಲ್ವೆ ಬಡ್ಜೆಟ್ನಲ್ಲಿ ಇಡೀ ದೇಶಾದ್ಯಂತ ಒಂದು ಸಾವಿರ ಘೋಷಣೆ ಮಾಡಿಬಿಡೋರು, ಇಂಪ್ಲಿಮೆಂಟ್ ಒಂದೂ ಮಾಡ್ತಾ ಇರಲಿಲ್ಲ. ಉದಾಹರಣೆಗೆ ಮೈಸೂರು ಬೆಂಗಳೂರಿನ ಬ್ರಾಡ್ ಗೇಜು ಜಾಫರ್ ಶರೀಫ್ ಅವರು ರೈಲ್ವೆ ಮಿನಿಸ್ಟರ್ ಆದಾಗ ಅನೌನ್ಸ್ ಮಾಡಿದ್ದು, ಅದು ಕಂಪ್ಲೀಟ್ ಆಗೋಕ್ಕೆ ಇಪ್ಪತ್ತು ವರ್ಷ ಬೇಕಿತ್ತು. ಎರಡನೇ ಟ್ರ್ಯಾಕ್ನು ಅನೌನ್ಸ್ ಮಾಡಿದ್ದು ಅವರೇನೆ, ಕಂಪ್ಲೀಟ್ ಮಾಡೋಕ್ಕೆ ಆಗಲಿಲ್ಲ. ಅದು ಕಂಪ್ಲೀಟ್ ಆಗಿದ್ದು ಯಾವಾಗ? ಪ್ರತಾಪ್ ಸಿಂಹ ಸಂಸದರಾದಾಗ ಅಲ್ಲಿ ಟಿಪ್ಪು ಸುಲ್ತಾನ್ ಒಂದು ಯಾವುದೋ ಒಂದು ಬಂಡೆ ಅಡ್ಡ ಇದ್ದಿದ್ದಕ್ಕೆ ತೆಗೆಲಿಸಲಿಕ್ಕೆ ಕಾಂಗ್ರೆಸ್ನವ್ರಿಗೆ ಆಗಿರಲಿಲ್ಲ. ಇದನ್ನು ಲಕ್ಷ್ಮಣ್ ಅವ್ರಿಗೆ ಹಿಸ್ಟ್ರಿ ಗೊತ್ತಿಲ್ವಾ? ಅದನ್ನು ಒಂದು ಸಣ್ಣ ಬಂಡೆ ತೆಗ್ಸೋದಕ್ಕೆ ಪ್ರತಾಪ್ ಸಿಂಹ ಬರಬೇಕಾಯ್ತು, ಮೋದಿ ಸರ್ಕಾರ ಬರಬೇಕಾಯ್ತು. ಆಮೇಲೆ ಎರಡನೇ ಹಳಿ ಮೈಸೂರು ಬೆಂಗಳೂರು ನಡುವೆ ಆಗಿದ್ದು. ಇದನ್ನ ಯಾಕೆ ಹೇಳಲ್ಲ ಲಕ್ಷ್ಮಣ್ ಅವರು? ಏರ್ಪೋರ್ಟ್ ಅರವತ್ತು ವರ್ಷ ಖಾಲಿ ಬಿದ್ದಿತ್ತು ಮೈಸೂರು ಮಹಾರಾಜರ ಕಾಲದಲ್ಲಿ ಆಗಿದ್ದು. ವಿಜಯಶಂಕರ್ ಅವರು ಎಂ ಪಿ ಆದಾಗ ಇದೇ ವಾಜಪೇಯಿ ಅವರ ಸರ್ಕಾರದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಅನುದಾನ ತಂದು ಆರುನೂರು ಕೋಟಿ ಫಸ್ಟ್ ಶುರು ಮಾಡಿದ್ದು. ಮತ್ತೆ ಪ್ರತಾಪ್ ಸಿಂಹ ಅವರು ಬಂದ ಮೇಲೆ ಅದಕ್ಕೆ ತಿರ್ಗಾ ಆಪರೇಷನ್ ಸ್ಟಾರ್ಟ್ ಮಾಡಿ ಇವತ್ತು ಎರಡು ವಿಮಾನ ಹೋಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಅರವತ್ತು ವರ್ಷ ಮೈಸೂರಿನಲ್ಲಿ ಅವ್ರದ್ದೇ ಎಂ ಪಿಗಳಿದ್ದಲ್ಲ, ಯಾತಕ್ಕೆ ಮಾಡಲಿಲ್ಲ? ಮೈಸೂರಿನ ಕರ್ನಾಟಕದಲ್ಲಿ ಅವ್ರದ್ದು ಇಪ್ಪ ರಾಜೀವ್ ಗಾಂಧಿ ಆದಾಗ ಇಪ್ಪತ್ತೆಂಟು ಜನ ಎಂ ಪಿಗಳಿದ್ರು, ಯಾತಕ್ಕೆ ಮಾಡಲಿಲ್ಲ? ಅವ್ರೆಲ್ಲ ಏನು ಮಾಡ್ತಿದ್ರು? ಅವ್ರೇನು ಹೋಗಿ ಅನುದಾನ ತರ್ತಿದ್ರ? ಕರ್ನಾಟಕಕ್ಕೆ ನಾವು ಕೇಳದೇ ಇದ್ರು ಸಹ ಮೋದಿಯವರು ಸಮಾನ ಅವರ ಮಕ್ಕಳನ್ನ ಹೆಂಗೆ ನಾವು ಸಮ ಕೇಳಬೇಕಾಗಿಲ್ಲ. ಎಲ್ಲ ರಾಜ್ಯಕ್ಕೂ ಎಲ್ಲ ಏನು ಸಮಾನವಾಗಿ ಕೊಡಬೇಕು ಅನ್ನೋದು ಮೋದಿಯವ್ರಿಗಾಗಲಿ, ಅಮಿತ್ ಶಾ ಆಗಲಿ, ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಗೊತ್ತಿದೆ. ಸಮಾನವಾಗಿ ಕೊಟ್ಟಿದ್ದಾರೆ, ಯಾವುದು ಕೊಟ್ಟಿಲ್ಲ ಮೈಸೂರಿಗೆ? ಮೈಸೂರಿಗೆ ಹತ್ತು, ಮೈಸೂರು ಬೆಂಗಳೂರು ಹತ್ತು ಪಥ ರೋಡ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ ಮಾಡ್ತಾ. ನಾಲ್ಕು ಗಂಟೆ ಆಗ್ತಾ ಇದ್ದಂಥ ಮೈಸೂರು ಬೆಂಗಳೂರು ಪ್ರಯಾಣ ಈಗ ಒಂದೂವರೆ ಗಂಟೆ ಕಾಲದಲ್ಲಿ ಹೋಗ್ತಾ ಇದೀವಿ. ನೀವು ಹೋಗ್ತಾ ಇದೀವಿ, ನಾವು ಹೋಗ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಅದನ್ನ ಯಾರು ಮಾಡಿದ್ದದನ್ನ? ಈಗ ಸುಮ್ಮನೆ ಲಕ್ಷ್ಮಣಿಗೆ ಅದೊಂದು ತೀಟೆ, ಬೇರೆ ಏನು ಹೇಳೋಕ್ಕೆ ಇಷ್ಟಪಡಲ್ಲ ನಾನು. ಸುಮ್ಮನೆ ಏನೇ ಒಂದು ನಡೆದ್ರು ಈಗ ನಮ್ಮ ಪಣೀಶ್ ಅವ್ರು ಹೇಳ್ದಂಗೆ ವಾಜಪೇಯಿ ಅವರು ಮುಖ್ಯ ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂದರೆ, ಒಂದು ಆಡಳಿತ ಇದ್ದಾಗ ಒಂದು ಆಡಳಿತ ಪಕ್ಷ ವಿರೋಧ ಪಕ್ಷ ಇರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಅವರ ಆಡಳಿತ ಪಕ್ಷದ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾಗ ಬಾಂಗ್ಲಾ ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿ ಬಾಂಗ್ಲಾದೇಶವನ್ನು ಬಿಡುಗಡೆಗೊಳಿಸ್ಕೊಡ್ತಾರೆ. ಅವಾಗ ವಾಜಪೇಯಿ ಅವರು ವಿರೋಧ ಪಕ್ಷದಲ್ಲಿ ಇರ್ತಾರೆ. ಆಡಳಿತ ಪಕ್ಷದ ಪ್ರಧಾನಮಂತ್ರಿ ಆಗಿದ್ದಂಥ ಇಂದಿರಾ ಗಾಂಧಿಯನ್ನ ದುರ್ಗಿ ಅಂತ ಹೊಗಳಿದಂಥ ವಾಜಪೇಯಿಯವರು. ಇವತ್ತು ಅದೇ ರೀತಿ ಆಡಳಿತ ಪಕ್ಷದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಪ್ರಧಾ ಮೋದಿಯವರು ಮಾಡಿದಂಥ ಒಳ್ಳೆ ಕೆಲಸನ ಹೊಗಳುವಂಥ ಒಂದು ಸಣ್ಣ ನೈತಿಕತೆ ವಿರೋಧ ಪಕ್ಷವಾದಂಥ ಕಾಂಗ್ರೆಸ್ಗಿಲ್ಲ.